ಹಾಯ್, ನಾನು ನನ್ನವರನ್ನು ಹುಡುಕುವ ನಾವಿಕ BAGPACK WITH SHETTY. ನನ್ನವರು ಬೇರೆ ಯಾರೂ ಅಲ್ಲ, ನೀವೇ ನನ್ನ ಸಬ್ಸ್ಕ್ರೈಬರ್ಸ್. ಸಕಲೇಶ್ಪುರದಲ್ಲಿ ಕಳೆದಂಥ ಸಮಯ ನೆನೆಸ್ಕೊಂಡು ನಿಮ್ಮ ಹತ್ರ ಸ್ಟೋರಿ ಹೇಳ್ತಿದ್ದೆ. ಎಸ್, ಇವತ್ತು ಇನ್ನಷ್ಟು ಹೇಳ್ತೀನಿ. ಈ ಫುಲ್ ವಿಡಿಯೋ ನೋಡಿ. ಕಲಿನಲ್ಲಿ ಅಂತಾರೆ ಗೊತ್ತಾ, ಅದೇ ಥರ ಈ ಊರಲ್ಲಿ ಎಷ್ಟು ಖುಷಿ ಪಟ್ಟಿದ್ದೀವೋ ಅಷ್ಟೇ ಪಾಠ ಕಲ್ತಿದ್ದೀವಿ. ಯಾವ ಯೂನಿವರ್ಸಿಟಿಲೂ ಕಲಿಯೋಕ್ಕೆ ಸಿಗದಿರೋ ಪಾಠ ನಮಗೆ ಈ ಯೂನಿವರ್ಸಿಟಿಲಿ ಸಿಕ್ಕಿದೆ. ಎಸ್, ನಾನು ಒಂದು 5ನೇ ಕ್ಲಾಸ್ ಇರಬೇಕಾದ್ರೆ ನಮ್ಮ ತಂದೆನ ಕಳ್ಕೊಂಡೆ. ಆಗ ಗೊತ್ತಾಗಿದ್ದು ಒಂದು ವಿಷಯ ಏನಂದರೆ, ನಮ್ಮ ಜೊತೆಗಿದ್ದವರು ಸಡನ್ನಾಗಿ ಎಂಡಾಗ್ಬೋದು. ಹಾಗೆ ನಾವು ಬರ್ನ್ ಮೆಟೀರಿಯಲ್ ಯಾಕೆ ಹೇಳ್ತಿದ್ದೀನಿ ಗೊತ್ತಾ, ಇದೆರಡು ನನ್ನ ಕಣ್ಮುಂದೆನೇ ಆಗಿದ್ದು. ಆ ಟೈಮಲ್ಲಿ ನಮ್ಮೆಲ್ಲ ಫ್ಯಾಮಿಲಿನೂ ನಮ್ಮ ಹಿಂದೆ ನಿಂತರು, ಸಪೋರ್ಟ್ ಮಾಡಿದ್ರು. ಅದರಲ್ಲಿ ನನ್ನ ಸಣ್ಣ ಮಾವ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಅಮ್ಮ ಅಂದರೆ ತುಂಬ ಪ್ರೀತಿ. ದಿನಕ್ಕೆ 2 ಸತಿ ಕಾಲ್ ಮಾಡ್ತಾಯಿದ್ರು. ರಮೇಶ್ ಮಾಮ ಮುಂಬೈಲಿದ್ದಾರೆ ಅಂತಿದ್ನಲ್ಲ ಅವರು. ಎಲ್ಲ ಮಾವಂದರು ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನಮ್ಮ ದೊಡ್ಡ ಮಾವ ನಾನು ಸ್ಕೂಲಿಂದ ಬರಬೇಕಾದ್ರೆ ನನ್ನನ್ನು ಬೈಕಲ್ಲೆಲ್ಲ ಕರ್ಕೊಬರ್ತಿದ್ರು.
ಈ ಸುನ್ನಿನ ಗಲಾಟೆ ನನಗೆ ಇಜ್ಜಂಡದ.
ಅವ್ರ ಜೊತೆ ಇಡೀ ಸಕಲೇಶ್ಪುರ ಸುತ್ತಾಡ್ತಿದ್ದೆ.
ಬಾಳುಪೇಟೆಯಲ್ಲಿ ಒಂದ್ಸಲಿ ಸುನಿ ಜಗಳ ಆಗಿತ್ತು, ಆಗ ಮಾವನೇ ಹೋಗಿರೋದು. ತುಂಬ ಸ್ಟೋರಿ ಇದೆ ನಮ್ಮದು. ಬಾಲ್ಯದಲ್ಲಿ ನಾವೆಲ್ಲ ಓಡಾಡಿದ್ವಿ. ಬೈಕ್ ತಗೊಂಡು ಮಾವನ ಬೈಕ್ ಓಡ್ದಂದರೆ ನಾವು ಬಂದು ಗೇಟ ನಿಲ್ತಾಯಿದ್ವಿ.
ಇವನು ಸಣ್ಣ ಮಗಿನಾಗೆ ನಮ್ಮ ಜೊತೆಲೇ ಓಡಾಡ್ತಾ ಇದ್ದಿದ್ದು. ಸಣ್ಣ ಮಗಿನ ಒಟ್ಟಿಗೆ ಇದ್ದ ಪುಟ್ಟ.
ಎಲ್ಲ ಕಡೆ ಓಡಾಡ್ತಿದ್ವಿ. ಸಕಲೇಶ್ಪುರ ಆಲ್ ರೌಂಡ್ ತಿರುಗಿದ್ದೀವಿ. ಇನ್ನೊಂದ್ಸಲಿ ವ್ಲಾಗ್ ಮಾಡ್ತೀನಿ ಮಾವನ ಜೊತೆ ಬಂದು.
ನನ್ನ ನನ್ನ.
ಆದರೆ ಈ ಯೂನಿವರ್ಸಿಟಿಲಿ ನಮಗೆ ಟ್ರೈನರ್ ಆಗಿದ್ದು ನಮ್ಮಮ್ಮ ಕುಸುಮ. ಅಪ್ಪ ಎಕ್ಸ್ಪೈರ್ ಆದಮೇಲೆ ನಮ್ಮಮ್ಮ ತುಂಬ ಸ್ವಾಭಿಮಾನಿ ಮೊದಲಿಂದನೂ. ಆಮೇಲೆ ಏನೆಲ್ಲ ಟ್ರೈನಿಂಗ್ ಕೊಟ್ಟರು ಗೊತ್ತಾ? ಫಸ್ಟ್ ಎಂಟ್ರಿ ಆಗಿದ್ದು ಕೆಂಪಿ ಮತ್ತು ಬುಲ್ಲಿ ಅಂತ ಹಸು. ಆ ಹಸುಗಳು ತುಂಬ ಪಾಪ ಇದ್ವು. ಅದರ ಹಾಲು ಕರೆದು ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಮ್ಮ ಸ್ಕೂಲಿನ ಮಾಸ್ಟ್ರಿಗೆ ಹಾಲು ಹಾಕ್ತಿದ್ವಿ. ಸುನಿ ರೈಡ್ ಮಾಡ್ತಿದ್ದ, ನಾನು ಹಿಂದೆ ಕೂತ್ಕೊಳ್ತಿದ್ದೆ. ಅದೂ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಕಾಯಿ ಮೆಣಸು, ಅದೂ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಶುಂಠಿ, ಅದೂ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ತರಕಾರಿ, ಅದೂ ಆಯಿತು. ಇದ್ದಿದ್ದ ಸೇವಿಂಗ್ಸಲ್ಲಿ ಇಂಟ್ರೆಸ್ಟು ಕೊಡ್ತಾಯಿದ್ವಿ. ಮನೆಗೆ ಪೈಂಟು ಮಾಡಿದ್ವಿ. ನಮ್ಮಮ್ಮನ ಗೆದ್ದಿದ್ದು ನಾವೊಬ್ಬರು ಕೈ ಚಾಚ್ದಲ್ಲೇ ಒಂದು ಪ್ಲೇಸಿಗೆ ರೀಚ್ ಆಗಬೇಕು ಅಂತ. ನಮ್ಮಮ್ಮನ ಸ್ಪಿರಿಟ್ ನೋಡಿ ನಮ್ಮ ರಮೇಶ್ ಮಾಮ ಉಜಿರೆಯಲ್ಲಿ ಅವ್ರ ಶಾಪ್ನ ನಮಗೆ ಹೋಟೆಲ್ ಮಾಡೋಕ್ಕೆ ಕೊಟ್ಟರು. ಅಲ್ಲಿಂದ ನಮ್ದು ಸ್ಟಾರ್ಟ್ ಆಗಿದ್ದು ಹೋಟೆಲ್ ಜರ್ನಿ. ಅದಾದಮೇಲೆ 6 ಹೋಟ್ಲಾಯಿತು. ಈಗಲೂ ಜರ್ನಿ ಸ್ಟಾರ್ಟಲ್ಲಿದೆ. ನಾನು ಹೋಟೆಲ್ ಫೀಲ್ಡಿಂದ ಜಾಬ್ ಕಡೆ ಬಂದೆ. ನಮ್ಮಣ್ಣ ಇನ್ನೂ ಹೋಟೆಲ್ ಫೀಲ್ಡಲ್ಲಿದ್ದಾನೆ. ನಮ್ಮ ಮನೆ ಹತ್ರ ಒಂದು ಹಳ್ಳ ಇತ್ತು, ಅದರಲ್ಲಿ ಮರಳು ತೆಗೆದ್ವಿ.
ಈ ಯೂನಿವರ್ಸಿಟಿಲಿ ನಾವು ಮಾತ್ರ ಅಲ್ಲ, ಕೀಶು, ಚಂದು, ನಿತಿನ್, ನಿವೇದಿತಕ್ಕ ಎಲ್ಲ ನಮ್ಮ ಅಜ್ಜಿ ಮೊಮ್ಮಕ್ಕಳು ಇಲ್ಲಿ ಟ್ರೈನಪ್ ಆಗಿದ್ದಾರೆ, ಕಷ್ಟಪಟ್ಟಿದ್ದಾರೆ. ಕೆಲಸದಲ್ಲಿ ತುಂಬ ಕಷ್ಟಪಟ್ಟಿರೋದಂದರೆ ಚಂದು. ರಜೆ ಟೈಮಲ್ಲಿ ಸಕಲೇಶ್ಪುರ ಬರ್ತಿದ್ದ. ಅವನ ಕೆಲವು ಸ್ಟೋರಿಗಳಿದೆ ಕೇಳಿ.
ಒಂದು ಕಾಮಿಡಿ ಸ್ಟೋರಿ ಇದೆ, ಕೇಳಿ.
ದೊಡ್ಡ ಮಂತೇರ ಗಿಡ್ತೇರಾ ಯಾನ್ ಇಂಚ ಕಲ್ಲು ಬತ್ತಂದ್ರು ಮಾರೆ. ಈತ್ ಮಲ್ಲ ಕಲ್ಲು ಅವ್ನು ಒಂಜಿ ಇಟ್ಟಿಗೆಂಡ ತಾತ್ ಮಲ್ಲ ಕಲ್ಲು ಇಂಚ ದಕ್ಕುದಿನಿ ಅಂಬೇರ್ನ ಮಂಡೆಗೆ ಮಾರೆ. ದೊಡ್ಡನ
ದಾದಂಡಿರಿ.
ಆರ್ನ ಕೈಟ್ ಕತ್ತಿತ್ತು ಮಾರೆ. ಆ ಬೇರೆಗೆ ದಕ್ಕುದ್ರ ಅದು ಮಾರೆ ಮೂರ್ದು ನಾನು ಸ್ಟ್ರಾಪ್ ಆತೆ ಅಪ್ಪ.
ದಾದ ಬಂಡಿರಿ.
ಆರ್ನ ಕೂಲಿ ದುಚ್ಚದು ಕೆರಿಯೆ ಕೆರಿಯೆ ನಾನು ಎಂಕ್ ಬೋಡ್ತದು ಮಾರೆ. ಬ್ಲಡ್ ಪೂರ ಬೈತಿದ್ಯಾ ಬುಕ್ಕ ಪೂರ ಆಸ್ಪತ್ರೆ ಮೆಡಿಕಲ್ ಪೂರ ಬೋದು ಟ್ಯಾಬ್ಲೆಟ್ ಪೂರ.
ಈ ನಾಯಿ ದಕ್ಕಿರೋದನ್ನ ಮಂಡೆ ಬರ್ತದೆ ಅತ್ತಿ.
ಈತ್ ಮಲ್ಲ ಕಲ್ಲು.
ಯಪ್ಪ ಬಣ್ಣ ರಿಮೋಟ್ ನಂಬರ್ ಆಯ್ತು ಲೈಟ್ ಬರ್ತದೆ.
ಅವರು ದೆಪ್ಪೊಚ್ಚೆ ವಿಡಿಯೋಸ್. ಅವರ
ಲೈಟ್ ಬರೋಂಡದ ನಮ್ಮ ರಿಮೋಟ್ ಲೈಟ್ ಬರ್ಬಿಡ್ದ ಐನ್ ಪೂರ ಪಿಂಡವನಿ ಓಲಿ ಚಾನಲ್ ಚೇಂಜ್ ಅನ್ಕೊಂಡು ರಿಮೋಟ್ ಇತ್ತು ಗೊತ್ತಂಡ ಪೂರ ಲಕ್ಕದ ಇನ್ನು ಬ್ಯಾಟ್ರಿಗೆ ಕನೆಕ್ಟ್ ಮಾಡಿ. ಈಗ ಯಾರೂ ಇಲ್ಲ. ಸೊ ನಾನು ಸಣ್ಣದಲ್ಲಿ ಇರಬೇಕಾದ್ರೆ ಮಲಗಿದಾಗ ನೈಟ್ ನಂಗೆ ಸೌಂಡ್ ಆಗ್ಬಿಟ್ಟು ಈ ಥರ ಸೌಂಡ್ ಕೇಳಿಸಿತ್ತು. ಎಚ್ಚರವಾಗಿ ನೋಡ್ದೆ, ಏನಪ್ಪ ಇದು ಅಂತ ಭಯ ಹಾಕಕ್ಕೆ ಸ್ಟಾರ್ಟ್ ಆಯಿತು. ಹಂಗೆ ಮುಸ್ಕು ಹಾಕ್ಕೊಂಡೆ. ನೋಡಿದ್ರೆ ದೆವ್ವ ಬಂದು ನಾನು ಸಾಯಿಸ್ಬಿಡುತ್ತೆ ಅಂತ. ಸೊ ಎದುರ್ಕೊಂಡು ಮತ್ತೆ ನೋಡಿದಾಗ ಜೋರಾಗಿ ಹೊಂಡ ಓಪನ್ ಮಾಡ್ದಂಗೆ ಆಯಿತು. ಎದ್ಬಿಟ್ಟು ಇದಕ್ಕೆ ಕೊಡ್ಬಿಟ್ಟು ಜೋರಾಗಿ ಕೂಗ್ಕೊಂಡು ಹೊರಗಡೆ ಬಂದೆ. ಆಮೇಲೆ ನಮ್ಮ ಮಾವವರೆಲ್ಲ ಬಂದರು, ಏನೂ ಇರಲಿಲ್ಲ. ಅದೇನೋ ಭ್ರಮೆ ಅಂತಾರಲ್ಲ, ಆ ಥರ ಎದುರ್ಕೊಂಡಿದ್ದೆ. ಇಲ್ಲಿ ಯಾವುದೂ ಭೇದ ಭಾವ ಇರಲಿಲ್ಲ. ದೀಪಾವಳಿಗೆ ನಮ್ಮ ಮನೆಗೆ ಅವ್ರು ಬಂದರೆ, ರಂಜಾನಿಗೆಲ್ಲ ನಾವು ಅವ್ರ ಮನೇಲಿ ಊಟ ಮಾಡ್ತಿದ್ವಿ. ಸೊ ಎಲ್ಲ ನಾನು ಯಾವಾಗಲೂ ಟೈಮ್ ಟ್ರಾವೆಲ್, ಟೈಮ್ ಟ್ರಾವೆಲ್ ಅಂತ ಯೂಸ್ ಮಾಡ್ತೀನಿ. ಯಾಕೆ ಗೊತ್ತಾ? ಇದೇ ಕಾರಣಕ್ಕೆ. ನೀವು ಯಾವತ್ತೂ ಅಷ್ಟೇ ಏನೇ ಪ್ಲ್ಯಾನ್ ಮಾಡಿದ್ರೂ ಕೆಲವು ಪ್ಲೇಸಿಗೆ ಹೋಗೋಕ್ಕಾಗಲ್ಲ. ಆದರೆ ಟೈಮ್ ಟ್ರಾವೆಲಲ್ಲಿ ಅದೇ ಕ್ರಿಯೇಟ್ ಮಾಡುತ್ತೆ. ಯಾಕೆ ಇವತ್ತು ಇಷ್ಟು ಜನ ಒಟ್ಟಿಗೆ ಸೇರ್ತೀವಿ ಅಂತ ನಿನ್ನೆ ನಾನು ಯೋಚನೆ ಮಾಡಿರಲಿಲ್ಲ. ಆದರೆ ಇವತ್ತು ಸೇರಿದ್ದೀವಿ, ಇಲ್ಲಿಗೆ ಬಂದಿದ್ದೀವಿ. ಸೊ ಈ ಪ್ಲೇಸ್ ಒಳಗೆ ಅಂದರೆ ಈ ಜಾಗಕ್ಕೆ ಬಂದಾಗಲೇ ನಮಗೆ ಓಲ್ಡ್ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾ ಇರುತ್ತೆ. ಸೊ ಇವತ್ತು ಫುಲ್ ಎಕ್ಸೈಟ್ಮೆಂಟ್ ಆಗಿದೆ. ಯಾಕಂದರೆ ಇಲ್ಲಿದ್ದು ಸ್ಮಾಲ್ ಮಣ್ಣಿನ ಸ್ಮೆಲ್ ಕೂಡ ನಮಗಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಅಷ್ಟು ಫೀಲ್ ಮಾಡಿ ಬದುಕಿದ್ದೀವಿ ಇಲ್ಲಿ. ಸೊ ಅದನ್ನು ಹೇಳೋಕ್ಕೆ ಅಸಾಧ್ಯ, ಫೀಲ್ ಮಾಡಿದ್ರೆ ಮಾತ್ರ ಗೊತ್ತಾಗೋದು. ನಿಮಗೇನು ಹೇಳ್ತೀನಿ ಅಂದರೆ, ನಿಮ್ಮದು ಈ ಥರ ಚೈಲ್ಡ್ಹುಡ್ ಒಂದು ಪ್ಲೇಸ್ ಇದೆ ಅಂದರೆ ಮಿಸ್ ಮಾಡ್ಕೋಬೇಡಿ, ಅದನ್ನು ಉಳಿಸ್ಕೊಳ್ಳಿ. ಯಾವಾಗಲೂ ಅಷ್ಟೇ ಜನ ಚೇಂಜ್ ಆಗ್ತಾರೆ ಬಿಟ್ಟರೆ ಪ್ಲೇಸ್ ಯಾವತ್ತೂ ಚೇಂಜ್ ಆಗಲ್ಲ. ಅದು ನ್ಯಾಚುರಲ್ ಸೋರ್ಸ್ ಅದು.
ಬಿಸಿ ಮಾಡೋದು.
ನನಗೆ ಗೊತ್ತಿದ್ದಂಗೆ ಇದಕ್ಕೆ ಚಂದು ಎಷ್ಟೋ ಹಲಸಿನ ಬೀಜ, ಗೇರ್ ಬೀಜನೆಲ್ಲ ಹಾಕಿ ಸುಟ್ಕೋತಿದ್ದ.
ಏ ಹೌದು ಗುರು, ನಿಜ. ಅದು ನೆನಪೈತೆ ನನಗೆ ನೋಡು.
ಇಲ್ಲಿ ದೀಪಾವಳಿ ಸೆಲೆಬ್ರೇಷನ್ ಮುಗೀತು. ಇನ್ನು ನಮ್ಮ ಅಜ್ಜನ ಮನೆಯಲ್ಲಿ ಆಚೆಂಗಿಲಿ ದೀಪಾವಳಿ ಸೆಲೆಬ್ರೇಷನ್ ಕರೆದಿದ್ದಾರೆ. ಒಂದು 15 ಇಯರ್ಸ್ ಬ್ಯಾಕ್ ದೀಪಾವಳಿಗೆ ಆಚೆಂಗಿಲಿ ತುಂಬಾ ಜನ ಸೇರ್ತಿದ್ವಿ. ನಮ್ಮ ಫ್ಯಾಮಿಲಿ ತುಂಬ ದೊಡ್ಡದು. ಈಗ ಮ್ಯಾಕ್ಸಿಮಮ್ 150 ಮೆಂಬರ್ಸ್ ಇರ್ಬೋದು. ನಮ್ಮ ಮಾವ ತಮ್ಮನ ಕೂರಿಸ್ಕೊಂಡು ಆಚೆಂಗಿಗೆ ಹೊರಟರು.
ಮಾಮಿ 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 ಬರ್ಬಿದ್ದೀರಾ?
ಗದ್ದೆಯಿಂದ ಆಚಂಗಿ ಹತ್ರ, ರೋಡಿಂದ ಒಂದೆರಡು ಕಿಲೋಮೀಟ್ರು. ಇದೇ ನೋಡಿ ನಮ್ಮ ಅಜ್ಜನ ಮನೆ. ನೀವು ನೋಡ್ತಿರೋ ಈ ಅಂಗಳ ನಮಗೆ ಹೋಮ್ ಗ್ರೌಂಡು. ನಮ್ಮ ಕಸಿನ್ಸ್ ಎಲ್ಲ ಸೇರಬೇಕಾದ್ರೆ ಒಂದು 30 ಜನ ಇಲ್ಲಿ ಕ್ರಿಕೆಟ್ ಆಡ್ತಿದ್ವಿ. ಹೊರಗಡೆ ಟೂರ್ನಿಮೆಂಟಿಗೂ ನಮ್ಮ ಫ್ಯಾಮಿಲಿ ಟೀಮ್ ಹೋಗ್ತಿತ್ತು. ಮುಂದಿನ ದಿನಗಳಲ್ಲಿ ಈ ಟೈಮ್ಗಳು ಮತ್ತೆ ಕ್ರಿಯೇಟ್ ಆಗುತ್ತೋ ಗೊತ್ತಿಲ್ಲ, ಆದರೆ ನೆನಪು ಮಾತ್ರ ಹೋಗಲ್ಲ. ಇದು ಪ್ರಫುಲ್ಲಕ್ಕನ ಮುದ್ದಿನ ನಾಯಿ. ಅವರು ಅದನ್ನು ಮಗಳ ಥರನೇ ನೋಡ್ಕೋತಾರೆ, ಪ್ರೀತಿಯಿಂದ ಮನೆಯೊಳಗೆ ಸಾಕೋತಾರೆ. ಹ್ಯಾಪಿ ದೀಪಾವಳಿ. ಕೈ ಕೊರ್ಲಿ. ಹ್ಯಾಪಿ ದೀಪಾವಳಿ.
ಹೋಗುಲೈಪು ಉಲೇ ಪಾಪ.
ಹಚ್ಚಬೇಕು ಮಾನವ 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 ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಸಕಲೇಶ್ಪುರದಲ್ಲಿ ಸೆಲೆಬ್ರೇಷನ್ ಮುಗೀತು. ಊಟ ಮಾಡಿಕೊಂಡು ನಾವು ಊರಿಗೆ ಹೊರಟ್ವಿ. ಬರೋ ದಾರಿಲಿ ಗುಂಡ್ಯಾದಲ್ಲಿ ಒಂದು ಮಸಾಲ ಸೋಡಾ ಕುಡಿಯೋಣ ಅಂತ ನಿಲ್ಲಿಸಿದ್ವಿ.
ಇನ್ನೊಂಚೂರು ಘಾಟು ಜಾಸ್ತಿ, ನಾವು ಘಾಟು ಕಮ್ಮಿ.
ಎಲ್ಲರೂ ಸ್ಪೆಷಲ್ ಮಸಾಲ ಸೋಡಾ ಕುಡ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡು ಬೆಳಗ್ಗೆದ್ದು ಮತ್ತೆ ಸೆಲೆಬ್ರೇಷನ್ ಪೆಂಡಿಂಗರು. ಎಲ್ಲ ಕಡೆ ಸೆಲೆಬ್ರೇಷನ್ ಆಯಿತು. ಮನೇಲಿ ಡೆಕೋರೇಷನ್ ಮಾಡಿಟ್ಟಿದ್ದೀನಿ, ಸೆಲೆಬ್ರೇಷನ್ ಇನ್ನೂ ಆಗಿಲ್ಲ. ಸೊ ಬಂದುಬಿಟ್ಟು ಮನೆಯಲ್ಲಿ ಇವತ್ತು ಸೆಲೆಬ್ರೇಷನ್ ಮಾಡಿಕೊಂಡು ನಾನು ಬೆಂಗಳೂರಿಗೆ ಹೊರಡೋದು. ಮನೆಗೆ ಸನತ್ ಬಂದ, ಶಾಂತ ದೊಡ್ಡ ಮತ್ತು ಸುಷ್ಮಿತಕ್ಕ ಬಂದರು. ನಾನು, ಅಮ್ಮ, ಶಾಂತ ದೊಡ್ಡ, ಸನತ್ತು, ಸುಷ್ಮಿತಕ್ಕ ಸೇರಿ ಸೆಲೆಬ್ರೇಷನ್ ಮಾಡಿಕೊಂಡು ಪಟಾಕಿ ಹೊಡೆದು ಊಟ ಮಾಡಿಕೊಂಡು ನಾವು ಬೆಂಗಳೂರಿಗೆ ಹೊರಟ್ವಿ. ಸೆಲೆಬ್ರೇಷನ್ ಹೆಂಗಿತ್ತು ಅಂತ ಸ್ಮಾಲಾಗಿ ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ಈ ವ್ಲಾಗ್ ನನಗೆ ತುಂಬಾ ಸ್ಪೆಷಲ್. ಯಾಕೊತ್ತಾ? ನನ್ನ ಭಾವನೆಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೀವನದಲ್ಲೂ ನಿಮ್ಮ ಭಾವನೆಗಳಿಗೆ ಬೆಲೆ ಸಿಗೋದು ನಿಮ್ಮವರಿಂದ ಮಾತ್ರ ಸಾಧ್ಯ. ಅದು ಎಲ್ಲ ಕಡೆ ಶೇರ್ ಮಾಡಬೇಡಿ. ನಿಮಗೆ ಎಲ್ಲಿ ಬೆಲೆ ಇದೆ ಅಲ್ಲಿ ಮಾತ್ರ ಶೇರ್ ಮಾಡಿ. ನನ್ನ ಟೈಮ್ ಟ್ರಾವೆಲಲ್ಲಿ ನೆಕ್ಸ್ಟ್ ಏನು ಕ್ರಿಯೇಟ್ ಆಗುತ್ತೆ ಅಂತ ನೋಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.